ಸ್ವಾಮಿ ವಿವೇಕಾನಂದ ಎಂಥ ಶಕ್ತಿಶಾಲಿ ವೀರ ಸನ್ಯಾಸಿಯ ಹೆಸರಿಟ್ಟುಕೊಂಡಿದ್ದೀರಾ. ಸ್ಥಿರ ಮನಸ್ಸಿನಿಂದ ಇರುವುದು ಹೇಗೆ? ಭಾಳ ಒಳ್ಳೆ ಪ್ರಶ್ನೆ. ನೋಡಿ, ಪ್ರತಿ ಸಾರಿ ಸ್ಥಿರ ಮನಸ್ಸು ಅನ್ನೋದ್ರ ಬಗ್ಗೆ ಒಬ್ಬ ಮನುಷ್ಯ ಯೋಚನೆ ಮಾಡ್ತಾನೆ ಅಂದರೆ ಎಲ್ಲೋ ಒಂದು ಕಡೆ ಅವನ ಮನಸ್ಸು ಚಂಚಲತೆಗೆ ಒಳಪಟ್ಟಿದೆ ಅಂತಲೇ ಅರ್ಥ. ಈಗ ನಾವು ಅನ್ನದ ಬಗ್ಗೆ ಯಾವಾಗ ಯೋಚನೆ ಮಾಡ್ತೀವಿ? ಹಸಿವಾದಾಗ. ಕೆಲಸದ ಬಗ್ಗೆ ಹೆಚ್ಚು ಯಾವಾಗ ಯೋಚನೆ ಮಾಡ್ತೀವಿ? ಕೆಲಸ ಇಲ್ಲದೇ ಇದ್ದಾಗ. ಆ್ಯಂಡ್ ಅದೇ ಥರ ಬಹುಶಃ ಒಂದು ಸ್ಥಿರ ಮನಸ್ಸಿದೆಯಲ್ಲ, ಆ ಮನಸ್ಸಿನ ಸ್ಥಿರತೆ ಇದೆಯಲ್ಲ, ಆ ತದೇಕ ಚಿತ್ತವಾದ ಎಲ್ಲ ಸಮಯದಲ್ಲೂ ಒಂದೇ ರೀತಿಯಲ್ಲಿ ಬದುಕತಕ್ಕಂತಹ ಮನಸ್ಸನ್ನು ಹಾಗೆ ಭದ್ರವಾಗಿ ಒಂದು ವಿಚಾರದ ಕಡೆ ಏಕಾಗ್ರತೆಯಿಂದ ನಮ್ಮನ್ನು ನಾವು ತೊಡಗಿಸಿಕೊಳ್ಳಲಿಕ್ಕೆ ಸಾಧ್ಯ ಆಯಿತು ಅಂದರೆ ಅದನ್ನು ಸ್ಥಿರ ಮನಸ್ಸು ಅಂತ ಕರಿಬಹುದು. ಈ ಚಂಚಲ ಮನಸ್ಸು ಅನ್ನೋದಿದೆಯಲ್ಲ, ಅದು ನಮ್ಮೊಳಗಡೆ ನಾವು ತಂದುಕೊಂಡ ನನ್ನ ಮನಸ್ಸಿನ ವಿಕಾರತೆಯ ಇನ್ನೊಂದು ರೂಪವೇ ಚಂಚಲತೆ. ಈ ಚಂಚಲತೆ ಯಾಕೆ ಬರುತ್ತೆ ಅಂತ ಯೋಚನೆ ಮಾಡ್ತಾ ಹೋದಾಗ ನನ್ನ ಅಧ್ಯಯನದಲ್ಲಿ, ನನ್ನ ಜ್ಞಾನದಲ್ಲಿ ನನಗೆ ಅನುಭವಕ್ಕೆ ಬಂದಿದ್ದು, ಒಬ್ಬ ಮನುಷ್ಯ ತಾನು ಏನು ವೃತ್ತಿಯಲ್ಲಿದ್ದಾನೆ, ತಾನು ಏನು ಕೆಲಸ ಮಾಡ್ತಿದ್ದಾನೆ, ತನ್ನ ಬದುಕೇನು, ತಾನು ಎಷ್ಟು ಇರಬೇಕು, ತಾನು ಏನೇನೆಲ್ಲ ನೋಡಬೇಕು, ಏನೇನೆಲ್ಲ ನೋಡಬಾರ್ದು. ಅಂದರೆ ನನ್ನ ಕೈಲಿ ಫೋನ್ ಇದೆ ಎಂದು ಮಾತ್ರಕ್ಕೆ ಸುಮ್ಮನೆ ನಾನು ಸ್ಲೈಡ್ ಮಾಡ್ತಾ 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 ಸುಮ್ಮನೆ ಹೋಗ್ತಾ ಇದ್ದೀನಿ. ನಾನು ನೋಡ್ತಿರೋ ವಿಚಾರಗಳು ನಾನು ತಲೆಗೆ ತುಂಬಿಕೊಳ್ತಾ ಇದ್ದೀನಿ, ನಾನು ಕಣ್ಣಾರೆ ನೋಡ್ತಾ ಇದ್ದೀನಿ, ಕಿವಿಯಾರೆ ಕೇಳ್ತಾ ಇರೋ ಎಷ್ಟೋ ವಿಡಿಯೋಗಳು, ಎಷ್ಟೋ ಸುಮ್ಮನೆ ಟ್ರೋಲ್ಗಳು, ಎಷ್ಟೋ ಕೆಟ್ಟ ಕೆಟ್ಟ ವಿಚಾರಗಳು, ನನಗದು ಅವಶ್ಯಕತೆ ಇಲ್ಲ. ಬಟ್ ನಾನು ಮನರಂಜನೆಯ ಹೆಸರಲ್ಲಿ ಇದನ್ನೆಲ್ಲ ಸುಮ್ಮನೆ ನೋಡ್ತಾ ಹೋಗ್ತಾ ಇದ್ದೀನಿ. ಸರ್ ಫ್ರೀ ಇದೆ ಸರ್, ಅದಕ್ಕೆ ನೋಡ್ತಾ ಇದ್ದೀನಿ. ಅದರಲ್ಲೂ ಸ್ಟೂಡೆಂಟ್ಗಳದ್ದು ಏನು ಹಣೆ ಬರಹ ಅಂದರೆ ಅವ್ರಿಗೆ ನಾವು ಹೇಳ್ತಾನೆ ಇದ್ದೀವಿ, ನೋಡ್ರಪ್ಪ ನಿಮ್ಮ ಕೈಯಲ್ಲಿರೋ ಫೋನು ನಿಮ್ಮ ಚಂಚಲತೆಗೆ ಕಾರಣ ಆಗ್ತಾ ಇದೆ, ನೀವು ಎಚ್ಚರವಾಗಿರಿ ಅಂತ ಹೇಳ್ತಾನೆ ಬರ್ತೀವಿ. ಸರ್ ಫ್ರೀ ಆಗಿದೆ ಸರ್, ಅದಕ್ಕೆ ನೋಡ್ತಾ ಇದ್ದೀನಿ. ನೀವು ನನಗೆ ತುಂಬ ಸಾರಿ ಜನ ಹೇಳಿದ್ದಾರೆ, ಸರ್ ಧ್ಯಾನಕ್ಕೆ ಕೂತಾಗ ಏನೇನೆಲ್ಲ ವಿಡಿಯೋ ನೋಡಿದ್ದು ಸರ್, ಏನೇನೆಲ್ಲ ಯಾರ್ಯಾರ್ದೋ ಕತೆ ಕೇಳಿದ್ದೋ, ಯಾರ್ಯಾರ್ದೋ ಏನೇನೋ ಕೇಳಿದ್ದೋ, ಏನೇನೋ ನೋಡಿದ್ದೋ, ಅದೆಲ್ಲ ನೆನಪಿಗೆ ಬರುತ್ತೆ, ಯಾಕೆ ಸರ್? ನೋಡಿ, ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನಸ್ಸು ಅನ್ನುವಂಥದ್ದು ಈ ಸೃಷ್ಟಿಯ ಒಂದು ಕ್ಷಣದ ಒಂದು ಚಿಕ್ಕ ಉಸಿರನ್ನು ಕೂಡ ನಮ್ಮಲ್ಲಿ ಗ್ರಾಸ್ ಮಾಡಿ ಏನು ಹಿಡಿದಿಟ್ಕೊಳ್ಳೋ ಸ್ವಭಾವವನ್ನು ಹೊಂದಿದೆ. ಎಂದೋ ನೋಡಿದ ಕೆಟ್ಟದ್ದು, ಎಂದೋ ಕೇಳಿದ ಕೆಟ್ಟದ್ದು ಇಂದು ನೆನಪಾಗ್ಲಿಕ್ಕೆ ಶುರುವಾಗ್ತಿದೆ ಅನ್ನೋದಾದರೆ ಮನಸ್ಸಿಗೆ ಅದೆಂಥ ಶಕ್ತಿ ಇರ್ಬೋದು.
ನೋಡಿ, ಒಂದು ಸ್ಪಷ್ಟತೆಯನ್ನು ಅರ್ಥ ಮಾಡ್ಕೊಳ್ಳಿ. ಮನಸ್ಸಿನ ಸ್ಥಿರತೆ ಎನ್ನುವಂಥದ್ದು ಯಾವಾಗ ಬರ್ಲಿಕ್ಕೆ ಸಾಧ್ಯ ಅಂದರೆ, ನಾನು ನನ್ನ ಮನಸ್ಸು, ನನ್ನ ಬುದ್ಧಿ, ನನ್ನ ವಿವೇಕ, ನನ್ನ ಇಂದ್ರಿಯಗಳನ್ನು ಯಾವಾಗ ನನ್ನ ಬದುಕಲ್ಲಿ ಯಾವುದು ನನಗೆ ವರವಾಗುತ್ತೋ, ಯಾವುದು ನನಗೆ ಅನ್ನ ಕೊಡುತ್ತೋ, ಯಾವುದು ನನ್ನ ಬದುಕನ್ನು ಉದ್ಧಾರ ಮಾಡುತ್ತೋ, ಅದು ವ್ಯಕ್ತಿಯಿಂದ ಹಿಡಿದು, ವೃತ್ತಿಯಿಂದ ಹಿಡಿದು, ಮನೆಯವರಿಂದ ಹಿಡಿದು, ವಿದ್ಯಾಭ್ಯಾಸದಿಂದ ಹಿಡಿದು ಯಾವುದು ನನ್ನ ಬದುಕನ್ನು ಉದ್ಧಾರ ಮಾಡುತ್ತೋ ಅದಕ್ಕೆ ಮಾತ್ರ ನಾನು ನನ್ನ ಇಂದ್ರಿಯಗಳನ್ನು ಇನ್ವಾಲ್ವ್ ಮಾಡಿಕೊಂಡ್ರೆ ಖಂಡಿತ ಮನಸ್ಸು ಚಂಚಲತೆಗೆ ಒಳಪಡುವುದಿಲ್ಲ. ನಾವು ಎಷ್ಟು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ, ಫೇಸ್ಬುಕ್ಕಲ್ಲಿ, ಅಲ್ಲಿ ಇಲ್ಲಿ ವಿಡಿಯೋಗಳನ್ನು ಏನೇನೋ ನೋಡ್ಕೊಂಡು ಕೂತಿದ್ದೀವಲ್ಲ, ಹೇಳಿ ನಮಗೆ ಯಾವ ರೀತಿ ಉಪಯೋಗ ಅದು? ಆ್ಯಂಡ್ ಎಲ್ಲೋ ಒಂದು ಕಡೆ ನನ್ನ ಮನಸ್ಸನ್ನು ಚಂಚಲತೆಗೆ ಒಳಪಡಿಸಿ ನನ್ನ ಬದುಕಿನ, ಅಂದರೆ ಒಂದು ದಿವಸಕ್ಕಿಷ್ಟು ಎನರ್ಜಿ ಅಂತ ನೀವು ಸಂಪಾದಿಸಿರ್ತೀರಪ್ಪ ನಿದ್ದೆಯಲ್ಲಿ, ಅದನ್ನು ಕಾಸ್ಮಿಕ್ ಎನರ್ಜಿ ಅಂತಾರೆ, ವಿಶ್ವಶಕ್ತಿ ಅಂತ ಕರೀತಾರೆ. ಅಂದರೆ ಧ್ಯಾನವನ್ನು ಯಾಕೆ ಮಾಡಿ ಅಂತ ಹೇಳ್ತೀವಿ ಮುಖ್ಯವಾಗಿ ಅಂದರೆ, ಒಂದು ಈ ವಿಶ್ವಶಕ್ತಿಯನ್ನು ನಮ್ಮದಾಗಿಸಿಕೊಳ್ಬೇಕು. ಮನುಷ್ಯ ನಿದ್ದೆ ಮಾಡಬೇಕಾದ್ರೆ ಆ ವಿಶ್ವಶಕ್ತಿಯನ್ನು ಪಡ್ಕೊಳ್ತಾನೆ, ಬಟ್ ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಳ್ಳೋಕ್ಕಾಗಲ್ಲ. ಆ ಪಡೆದುಕೊಂಡ ವಿಶ್ವಶಕ್ತಿಯ ಆಧಾರದ ಮೇಲೆ ಅವನು ಎಷ್ಟು ಆಕ್ಟಿವ್ ಆಗಿದ್ದಾನೆ ಅನ್ನೋದು ನಿರ್ಧಾರ ಆಗುತ್ತೆ. ನಿದ್ದೆಯಲ್ಲಿ ಪಡೆದುಕೊಂಡ ವಿಶ್ವಶಕ್ತಿ ಸಾಲೋದಿಲ್ಲ ಅನ್ನೋ ಕಾರಣಕ್ಕೆ ಧ್ಯಾನ ಮಾಡಿ ಆ ಶಕ್ತಿಯನ್ನು ಪಡ್ಕೊಳ್ಳಿ. ನೋಡಿ, ಅವತ್ತಿನ ಮಹಾತ್ಮರೆಲ್ಲರೂ, ಋಷಿಮುನಿಗಳೆಲ್ಲರೂ ಸಾಮಾನ್ಯರಿಗಿಂತ ಅಸಾಮಾನ್ಯವಾಗಿ ಏನೋ ಮಾಡಿದ್ರು, ಏನೋ ಯೋಚನೆ ಮಾಡಿದ್ರು, ಏನೇನೋ ಸಾಧನೆ ಮಾಡಿ ಏನೇನೋ ಬರೆದು ಹೋದ್ರು, ಗ್ರಂಥ ರಚಿಸಿದ್ರು, ಆ್ಯಂಡ್ ದೇವರ ಮಟ್ಟಕ್ಕೆ ಯೋಚನೆ ಮಾಡಿದ್ರು. ಯಾಕೆ ಸಾಧ್ಯ ಆಯಿತು ಅಂದರೆ, ಸಾಮಾನ್ಯ ಜನರಿಗಿಂತ ವಿಶ್ವಶಕ್ತಿಯನ್ನು ಧ್ಯಾನದ ಮೂಲಕ, ತಪಸ್ಸಿನ ಮೂಲಕ ಹೆಚ್ಚು ಸಂಪಾದಿಸಿದ್ರು. ಹಾಗಾಗಿ ಅವರಲ್ಲಿ ಒಂದು ಕಳೆ ಇತ್ತು, ಅವರಲ್ಲಿ ಒಂದು ಹೆಚ್ಚು ವಿಶೇಷವಾದ ಶಕ್ತಿ ಇತ್ತು. ಅದನ್ನು ನಾವು ಪವಾಡ ಪುರುಷರು, ಪವಾಡ ಅದು ಇದು ಅಂತ ಕರಿತೀವಿ. ಅಂದರೆ ನನ್ನ ಮನಸ್ಸಿನಲ್ಲಿ ಇರ್ತಕ್ಕಂತಹ ಗೊಂದಲಗಳು, ಚಂಚಲತೆಗಳು, ಅದೇನೋ ಮನಸ್ಸಿನ ವಿಕಾರತೆಗಳು, ಇದು ಹುಟ್ಟಿನಿಂದ ಬಂದಂಥ ಶಾಪವೇನಲ್ಲ, ಅಥವಾ ಭಗವಂತ ನಿಮ್ಮ ಮೇಲೆ ಕೋಪ ಮಾಡಿಕೊಂಡು ಕೊಟ್ಟಿರುವ ಶಾಪವೇನಲ್ಲ. ನಾವು ನಮ್ಮ ಇಂದ್ರಿಯಗಳನ್ನು ಬೇಡದ ವಿಚಾರಗಳಲ್ಲಿ ತೊಡಗಿಸಿಕೊಂಡಿರುವ ಕಾರಣಕ್ಕಾಗಿ ನಾವು ಕಾಲಕ್ರಮೇಣ ಆ ಚಂಚಲತೆಗೆ ಒಳಗಾಗ್ತಾ ಹೋಗ್ತೀವಿ. ನೀವೇ ಯೋಚನೆ ಮಾಡಿ, ಯಾಕೆ ಇವತ್ತು ನನ್ನ ಮನಸ್ಸು ಏಕಾಗ್ರತೆಯನ್ನು ತಗೊಳ್ತಾ ಇಲ್ಲ, ಯಾಕೆ ನನ್ನ ಮನಸ್ಸು ಹುಚ್ಚಂತರ ಅಲ್ದಾಡ್ತಿದೆ ಅಂತ ಯೋಚನೆ ಮಾಡಿದಾಗ, ನಿಮ್ಮ ಮನಸ್ಸಲ್ಲಿ ಬರುವ ಪ್ರತಿಯೊಂದು ಆಲೋಚನೆಗಳಿದ್ದಾವಲ್ಲ, ನಿಮ್ಮ ಏಕಾಗ್ರತೆಯನ್ನು ಭಂಗ ಮಾಡ್ತಕ್ಕಂತಹ ಪ್ರತಿಯೊಂದು ಆಲೋಚನೆಗಳಿದ್ದಾವಲ್ಲ, ಅವೆಲ್ಲ ಎಲ್ಲಿಂದ ಬರ್ತಿದ್ದಾವೆ? ಆಕಾಶದಿಂದ ಬರ್ತಿದ್ದಾವ? ಇಲ್ಲ, ನೀವು ಮೊನ್ನೆ ದಿನ ಸುಮ್ಮನೆ ಎಂಟರ್ಟೈನ್ಮೆಂಟನ್ನು, ಆ ಮನರಂಜನೆಯನ್ನು ಹೆಸರು ಕೊಟ್ಟುಕೊಂಡು ಏನೇನೋ ಕೆಟ್ಟದ್ದು ನೋಡಿದ್ರಲ್ಲ, ಇವತ್ತದು ನಿಮ್ಮನ್ನು ಕಾಡ್ತಾ ಇದೆ ಅಷ್ಟೇ.
ಬರಲಿ, ಚಂಚಲತೆ ಬರುತ್ತಾ ಬರಲಿ, ಆದರೆ ನೀವು ಅರ್ಥ ಮಾಡ್ಕೊಳ್ಬೇಕು ಅದು ಯಾಕೆ ಬರ್ತಿದೆ ಅಂತ ನಿಮಗೆ ಅರ್ಥ ಆಗದೆ ಹೋದರೆ ಖಂಡಿತ ನಿಮ್ಮ ಬದುಕಲ್ಲಿ ಯಾವುದನ್ನು ನೀವು ಸಂಪೂರ್ಣವಾಗಿ ಯಶಸ್ವಿಯಾಗಿ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಇಡೀ ಬದುಕು ಹೇಗೆ ಆಗ್ಬಿಡುತ್ತೆ ಒಂದು ಹಂತಕ್ಕೆ ಬಂದಾದ ಮೇಲೆ ಅಂದರೆ, ಸುಲಭವಾಗಿ ಆಗೋ ಕೆಲಸವನ್ನ ನಾವು ದೊಣ್ಣೆ ತಗೊಂಡು ನಿಂತ್ಕೊಳ್ಳೋ ಹಂತಕ್ಕೆ ಬರ್ತೀವಿ. ಯಾಕಂದ್ರೆ ಯಾವತ್ತೋ ಒಂದು ದಿವಸ ಅನ್ಸಿತ್ತು, ಅರೆ ಎಷ್ಟು ಸುಲಭವಾದ ಕೆಲಸ ಅಲ್ವಾ ಅಂತ. ಬಟ್ ನಾವೇ ಅಲ್ಲಿಗೆ ಬಂದಾಗ ಮನಸ್ಸು ಚಂಚಲವಾಗ್ಲಿಕ್ಕೆ ಶುರುವಾಯಿತು, ಬೆವರು ಕಿತ್ಕೊಳ್ಳೋಕೆ ಶುರುವಾಯಿತು, ಏನೋ ಭಯ ಶುರುವಾಯಿತು, ಯಾಕೋ ಒಂದು ಕಡೆ ಮನಸ್ಸು ನಿಲ್ತಾ ಇಲ್ಲ. ಯಾಕಿದೆಲ್ಲ ಆಗ್ತಾ ಇದೆ ಅಂದರೆ, ಕಾಲಕ್ರಮೇಣ ನಮ್ಮ ಮನಸ್ಸಿನ ಅಷ್ಟು ಎನರ್ಜಿಯನ್ನು ನಾವು ಅದೊಂದು ಕೆಲಸದ ಕಡೆ ಮಾತ್ರ ಹಾಕಿದ್ರೆ ಯಾವ ಕೆಲಸವಾದ್ರಿ ಸಾಧ್ಯ ಇಲ್ಲ ಅಂತ ಯಾರು ಹೇಳ್ತಾರೆ? ಬುದ್ಧನಿಗೆ ಯಾಕೆ ಜ್ಞಾನೋದಯ ಆಯಿತು ಅಂದರೆ, ಬುದ್ಧ ಆ ಕೆಲಸವನ್ನ ಅಂದರೆ ಅವನಿಗಿದ್ದ ಸಂಕಲ್ಪ, ಈ ನೋವಿಗೆ ಕಾರಣ ಏನು, ಈ ಮುಪ್ಪಿಗೆ ಕಾರಣ ಏನು, ಈ ಸಾವಿಗೆ ಕಾರಣ ಏನು, ನಾನು ಇದೆಲ್ಲವನ್ನ ಕಾರಣ ತಿಳ್ಕೊಳ್ಬೇಕು ಅಂತ ಆತ ಸಂಕಲ್ಪ ಮಾಡಿ ಕೂತ್ಕೊಂಡ. ಅದು ಒಂದಕ್ಕೆ ಅವನ ಎನರ್ಜಿಯನ್ನು ಇನ್ವಾಲ್ವ್ ಮಾಡ್ದ, ಉಪಯೋಗಿಸ್ದ, ಅವನು ಸಾಧನೆ ಮಾಡ್ದ. ಬಹುಶಃ ಬುದ್ಧನ ಕೈಲಿ ಫೋನ್ ಇದ್ರೆ ಆತನಿಗೂ ಜ್ಞಾನೋದಯ ಆಗ್ತಿರ್ಲಿಲ್ಲ ಅನ್ಸುತ್ತೆ. ಮನುಷ್ಯನಿಗೆ ಒಂದು ಎನರ್ಜಿ ಅಂತ ಪ್ರತಿದಿನ ಸಿಗುತ್ತೆ. ಆ ಎನರ್ಜಿಯನ್ನು ಒಂದು ಕೆಲಸಕ್ಕೆ ಹಾಕಿದಾಗ ಖಂಡಿತ ಅವನು ವಿನ್ ಆಗ್ತಾನೆ. ಬಟ್ ಅವನು ಕೆಲಸಕ್ಕೆ ಅರ್ಧ, ಈ ಕಡೆ ಫ್ರೆಂಡ್, ಈ ಕಡೆ ಏನೋ ಬೇಡದೇ ಇರೋದಕ್ಕೆ, ಸೋಷಿಯಲ್ ಮೀಡಿಯಾಗೆ, ಅಂದರೆ ಅವನಿಗದು ಯಾವ ರೀತಿಯಲ್ಲೂ ಉಪಯೋಗ ಇಲ್ಲ. ಬಟ್ ಆದರೂ ಅಲ್ಲಲ್ಲಿ ತಮ್ಮ ಎನರ್ಜಿಯನ್ನು ಇನ್ವೆಸ್ಟ್ ಮಾಡ್ಕೊಂಡು ಕೂತಿದ್ದಾರೆ. ಮನಸ್ಸಿನ ಚಂಚಲತೆ ಎನ್ನುವುದು ಬಹಳ ದೊಡ್ಡ ಶಾಪ ಮನುಷ್ಯನಿಗೆ. ಆ್ಯಂಡ್ ಋಷಿಮುನಿಗಳಿಗೇ ಬೇಕಾಗಿಲ್ಲ ಅದು. ಆ್ಯಂಡ್ ಮನಸ್ಸನ್ನು ಏಕಾಗ್ರತೆ ಇಟ್ಕೊಳ್ಬೇಕಾಗಿರೋದು ಋಷಿಮುನಿಗಳು ಮಾತ್ರ ಅಲ್ಲ, ಒಬ್ಬ ಗೃಹಿಣಿಯಾದರೂ ಕೂಡ ಏಕಾಗ್ರತೆಯಿಂದ ಇರಬೇಕು, ಒಬ್ಬ ವಿದ್ಯಾರ್ಥಿಯಾದರೂ ಕೂಡ ಏಕಾಗ್ರತೆಯಿಂದ ಇರಬೇಕು. ನೀವೇನೂ ಮಾಡಬೇಡಿ, ನಾನು ಹೇಳೋದು ನಿಮ್ಮ ಕೈಯಲ್ಲಿರೋ ಫೋನನ್ನು ಯೋಗ್ಯವಾದ ವಿಚಾರಗಳಿಗೆ ಬಳಸಿ. ಮನಸ್ಸಿನ ಸ್ಥಿರತೆ ಬರಲಿಕ್ಕೆ ನಾನೇನು ಮಾಡಬೇಕು? ನೀವು ಮಾಡಬೇಕಾಗಿರೋದಿಷ್ಟೇ, ಪ್ರತಿದಿನ ಪ್ರತಿದಿನ ಒಂದು 30 ನಿಮಿಷ ಅಥವಾ ನಿಮ್ಮ ವಯಸ್ಸು ಎಷ್ಟಿದೆಯೋ ಅಷ್ಟು ನಿಮಿಷ ಒಂದು ಕಡೆ ಕೂತು ಧ್ಯಾನಕ್ಕೆ ಅಂತ ಒಂದು ಸಮಯ ಕೊಡಿ. ಧ್ಯಾನದ ಸಮಯದಲ್ಲಿ ಮೊದಲ ಒಂದಷ್ಟು ದಿನಗಳು ಸುಮ್ಮನೆ ಮಳೆ ನೀರು ಥರ ಆಲೋಚನೆಗಳು ಬರ್ತಾ ಇರ್ತವೆ, ಏಕಾಗ್ರತೆ ಬರಲ್ಲ, ಪರವಾಗಿಲ್ಲ, ಅವು ಏನೇನು ಬರ್ತವೋ ಬಂದುಬಿಡಲಿ. ಕಡೀ ಒಂದ್ಸಲಿ ಇದು ಹೆಂಗೆ ಅಂದರೆ, ಮಳೆ ಬಂದು ನಿಂತು ಹೋದ ಮೇಲೂ ಕೂಡ ಮಳೆಯ ಹನಿ ಮರದ ಮೇಲಿಂದ ತೊಟ್ಟಿಕ್ತವೆ ಇಕ್ತವೆ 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 ಇಕ್ತವೆ, ಕಡೆಗೆ ಒಂದ್ಸಲಿ ನಿಂತು ಹೋಗ್ತವೆ. ಹಾಗೆ ನಮ್ಮೊಳಗಡೆ ಆ ಹನಿಗಳು ಆ ರಭಸಗಳ ಹಾಗೆ, ಪ್ರವಾಹದ ಹಾಗೆ ಏನೇನೋ ಆಲೋಚನೆಗಳು ಬರಲಿ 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 ಬರಲಿ.
ಕಡೇ ಒಂದು ಕಡೆ ಪ್ರಶಾಂತವಾಗುತ್ತೆ. ನೀವು ನಿಧಾನಕ್ಕೆ ಈ ಭಾವನೆಯನ್ನು ಶುರು ಮಾಡಿಕೊಳ್ಳಿ. ಆ್ಯಂಡ್ ನನಗೆ ಪ್ರತಿ ಸಾರಿ ಅನಿಸೋದು, ಅಯ್ಯೋ ನನ್ನ ಮನಸ್ಸು ಚಂಚಲತೆ, ನನಗೆ ಏಕಾಗ್ರತೆ ಇಲ್ಲ ಸರ್ ಅಂದರೆ, ನಿಮಗೆ ನೀವು ಹಿಂಗೆ ಪದೇ ಪದೇ ಅಂದ್ಕೊಳ್ಳೋದ್ರಿಂದನೇ ಚಂಚಲತೆಗೂ ಮೀರಿದ ಒಂದು ದೊಡ್ಡ ಕಾಯಿಲೆಯನ್ನು ತಂದುಕೊಂಡ್ಬಿಡ್ತೀರ. ಇಲ್ಲ, I am fine. ನನ್ನ ಚಂಚಲತೆಗೆ ಏನು ಕಾರಣ ಅಂತ ನಾನು ಹೇಳೋದಕ್ಕಿಂತ ನಿಮಗೂ ಚೆನ್ನಾಗಿ ಗೊತ್ತಿರುತ್ತೆ. ಹೌದು, ನಾನು ಬೇಡದೇ ಇರೋದು ಏನೋ ನೋಡ್ಕೊಂಡು ಕೂತಿದ್ದೀನಿ, ಏನೋ ಕೆಟ್ಟ ಕೆಟ್ಟದಾಗಿ ಮಾತಾಡ್ಕೊಂಡು ಕೂತಿದ್ದೀನಿ, ಬೇಡದೇ ಇರೋ ವಿಚಾರಕ್ಕೆಲ್ಲ ಕೈ ಹಾಕ್ತಿದ್ದೀನಿ, ತಲೆ ಹಾಕ್ತಾ ಇದ್ದೀನಿ. ಆ್ಯಂಡ್ ವಿವೇಕಾನಂದ ಅವ್ರದ್ದು ಒಂದು ವಿಚಾರವನ್ನು ನಾನು ನಿಮಗೆ ಹೇಳಬೇಕು. ಆ ವ್ಯಕ್ತಿ ಹೇಗಿದ್ರು ಅಂದರೆ ಅವ್ರಿಗಿದ್ದಂತಹ ಒಂದು ಏಕಾಗ್ರತೆ ಬಹುಶಃ ನಾನು ಓದಿದ ಎಷ್ಟೋ ವ್ಯಕ್ತಿಗಳಿಗೆ ಅಂತಹ ಶಕ್ತಿ ಇರಲೇ ಇಲ್ಲ. ವಿವೇಕಾನಂದವರು ಎದುರುಗಡೆ ಬಂದಿರೋ ವ್ಯಕ್ತಿಯ ಬದುಕು ಹಿಂದೆ ಏನಾಗಿತ್ತು ಅನ್ನೋದನ್ನು ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ರಂತೆ. ಮುಂದಿನ ಬಗ್ಗೆ ಅವರು ಹೇಳ್ತಿರ್ಲಿಲ್ಲ, ಬಟ್ ಹಿಂದಿನ ಕೆಲವು ವಿಚಾರಗಳನ್ನು ಹೇಳಿಬಿಡೋರಂತೆ. ಹೆಂಗೆ ಸಾಧ್ಯ ಅಂತ ಇದು ಕೇಳಿದಾಗ ಅವ್ರು ಹೇಳಿದ್ರು, ಮನುಷ್ಯ ಯಾವಾಗ ಭಗವಂತ ಕೊಟ್ಟಿರುವ ಅಥವಾ ಈ ಪ್ರಕೃತಿ ಕೊಟ್ಟಿರುವ ಮನುಷ್ಯನ ಅಷ್ಟೂ ಶಕ್ತಿಯನ್ನು ಏಕಾಗ್ರತೆಯಿಂದ ಒಂದು ಕಡೆ ಹಾಕಿ ಆ ಮೂಲಕ ಒಬ್ಬನ ಬದುಕಲ್ಲಿ ಹಿಂದೆ ಏನು ನಡೀತು ಅನ್ನೋದನ್ನು ಏಕಾಗ್ರತೆಯಿಂದ ಸ್ವಲ್ಪ ಕೂತು ನಿಧಾನಕ್ಕೆ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ, ಅಂದರೆ ಅಷ್ಟೂ ಎನರ್ಜಿಯನ್ನು ಒಂದು ಕಡೆ ಹಾಕಿ ತದೇಕ ಚಿತ್ತದಿಂದ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರೆ ಎಲ್ರಿಗೂ ಆ ಶಕ್ತಿ ಇದೆಯಂತೆ. ಬಟ್ ಇಲ್ಲಿ ಏನಾಗ್ಬಿಡುತ್ತಿದೆ, ವಿವೇಕಾನಂದವರು ಬದುಕಿದ ರೀತಿ, ಅವರು ಬಾಲ್ಯದಿಂದಲೇ ತಮ್ಮ ಇಂದ್ರಿಯಗಳನ್ನು ನಿಗ್ರಹಿಸಿದ ರೀತಿಯೇ ಬೇರೆ. ಅವರು ಎಂದೂ ಕೂಡ ತಮ್ಮ ಮನಸ್ಸನ್ನು ಕೆಟ್ಟ ಕೆಟ್ಟ ವಿಚಾರಗಳಲ್ಲಿ ಹರಿಬಿಡಲಿಲ್ಲ. ಒಬ್ಬ ಗುರುವಿನ ಮಾರ್ಗದರ್ಶನ ಇತ್ತು. ಆ್ಯಂಡ್ ಈಗ ನಿಜವಾದ ಸಲಹೆಯನ್ನು, ನಿಜವಾದ ಉತ್ತರವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಮನಸ್ಸಿನ ನಿಗ್ರಹತೆಗೆ, ಮನಸ್ಸಿನ ಕೆಟ್ಟ ಕೆಟ್ಟ ವಿಕಾರಗಳು ನಮ್ಮಲ್ಲಿ ಬರಬಾರ್ದು, ಮನಸ್ಸಿನ ಚಂಚಲತೆ ಆಗಬಾರ್ದು ಅಂದರೆ ಮೊದಲು ನಮಗೊಂದು ಸರಿಯಾದ ಮಾರ್ಗದರ್ಶನ ಇರಬೇಕು. ಮೊದಲು ಸರಿಯಾದ ಒಂದು ಮಾರ್ಗದರ್ಶನ ಇರಬೇಕು. ರಾಮಕೃಷ್ಣ ಪರಮಹಂಸರ ಸಹವಾಸಕ್ಕೆ ಬಿದ್ದ ಮೇಲೆ ವಿವೇಕಾನಂದವರಿಗೆ ಬಂದ ಶಕ್ತಿಯೇ ಬೇರೆ. ಅದಕ್ಕೂ ಮುಂಚೆ ಇದ್ದ ಶಕ್ತಿ ಅಷ್ಟು ಕಷ್ಟೇ. ಅದಕ್ಕೂ ಮುಂಚೆನೂ ಭಗವಂತ ದೈವದತ್ತವಾಗಿ ವಿವೇಕಾನಂದರಲ್ಲಿ ಒಂದು ದೊಡ್ಡ ಶಕ್ತಿಯನ್ನು ಇಟ್ಟಿದ್ದ ನಿಜ. ಬಟ್ ಅದೆಲ್ಲದಕ್ಕೂ ಒಂದು ಮೂರ್ತ ಸ್ವರೂಪ ಸಿಕ್ಕಿದ್ದು ಒಬ್ಬ ಗುರುವಿನ ಸ್ಪರ್ಶದ ನಂತರ. ಆ ಗುರು ಯಾರು? ರಾಮಕೃಷ್ಣ ಪರಮಹಂಸರು. ಈವನ್ ಗುರು ಇಲ್ಲದೇನೆ, ಪ್ರತ್ಯಕ್ಷವಾಗಿ ಗುರು ಇಲ್ಲದೆ ಹೋದ್ರು ಈ ಕಲಿಯುಗದಲ್ಲಿ ನೀವು ಯಾರೋ ಒಬ್ಬ ಗುರುವನ್ನು ಮಾನಸಿಕವಾಗಿ, ಎಸ್ ಇವರು ನನ್ನ ಗುರು, ದೂರ ಇರ್ಬೋದು. ಯಾಕೆಂದರೆ ನಿನ್ನೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರು, ನಿಮ್ಮನ್ನು ನಾನು ಆದರ್ಶವಾಗಿಟ್ಕೊಂಡಿದ್ದೀನಿ, ನಿಮ್ಮ ಜೊತೆ ನಾನು ಯಾವತ್ತೂ ಮಾತಾಡಿಲ್ಲ, ಆದರೆ ಕಳೆದ ಒಂದೆರಡು ವರ್ಷದಿಂದಲೂ ಕೂಡ ನಿಮ್ಮ ಶಕ್ತಿಯ ಬಗ್ಗೆ, ನಿಮ್ಮ ಬಗ್ಗೆ ನಾನು ಮನಸ್ಸಲ್ಲಿ ನನ್ನಲ್ಲಿ ನಿಮ್ಮನ್ನು ನಾನು ಪ್ರತಿಷ್ಠಾಪಿಸಿಕೊಂಡಿದ್ದೀನಿ ಮತ್ತು ನಿಮ್ಮ ಆದರ್ಶದ ಮೂಲಕ ನಿಮ್ಮ ಮಾತುಗಳಿಂದ ನಾನು ಬದುಕನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ಸಾಧನೆ ಮಾಡಲಿಕ್ಕೆ ಹೊರಟಿದ್ದೀನಿ, ನಿಮ್ಮನ್ನು ನಾನು ಗುರುವಾಗಿ ಸ್ವೀಕರಿಸಿದ್ದೀನಿ. ನನಗೆ ಗೊತ್ತೇ ಇಲ್ಲ ಅದು. ಇದು ನನ್ನ ದೊಡ್ಡತನ ಅಂತ ಅಲ್ಲ, ಒಂದು ಗುರುವಿನ ಮಾರ್ಗದರ್ಶನವಿಲ್ಲದ ಹೊರತು, ಒಂದು ತಿಳಿದವರ, ಹಿರಿಯರ ಅಥವಾ ಒಬ್ಬ ಜ್ಞಾನಿಯ ಅಂಥದ್ದೊಂದು ಮಾರ್ಗದರ್ಶನ ಇಲ್ಲದೆ ಹೊರತು ಯಾವುದು ಕೂಡ ಅಷ್ಟು ಬೇಗ ಸಾಧ್ಯವಾಗುವುದಿಲ್ಲ. ದಯವಿಟ್ಟು ಮನಸ್ಸಿನ ಏಕಾಗ್ರತೆಗೆ ಧ್ಯಾನ ಮಾಡೋದು ಅಂದರೆ ಒಂದು ಕಡೆ ಕೂತ್ಕೊಂಡು ಕೈ ಹಿಡ್ಕೊಂಡು ಹಿಂಗೆ ಕೂತ್ಕೊಳ್ಳೋದು ಅಂತ ಅಲ್ಲ. ಅದು ಒಂದು ರೀತಿ. ಆದರೆ ಯಾವುದೇ ಕೆಲಸವನ್ನಾಗಲಿ ಏಕಾಗ್ರತೆಯಿಂದ ಮಾಡಲಿಕ್ಕೆ ಕೂತ್ಕೊಳ್ತೀನಿ ಅಂದ್ಕೊಂಡೇ ಕೂತ್ಕೊಳ್ಳಿ. ಹಂಗೆ ಕೂತ್ಕೊಂಡಾದ್ಮೇಲೂ ಮನಸ್ಸು ಚಂಚಲ ಆಗ್ತಾ ನಿಲ್ಲಿಸಿ, ಮನಸ್ಸು ಚಂಚಲ ಆಗ್ತಿದೆ, ಮತ್ತೆ ನಾನು ಏಕಾಗ್ರತೆಯಿಂದ ಮಾಡ್ತೀನಿ ಅಂದರೆ ಚಂಚಲತೆ ಗೆಲ್ಲಲ್ಲ, ನಾನು ಗೆಲ್ತೀನಿ ಅಂತ ಕೂತ್ಕೊಳ್ಳಿ, ಚಂಚಲತೆ ಸೋಲುತ್ತೆ. ಅಯ್ಯೋ ಚಂಚಲತೆ ಆಗ್ತಾ ಇದೆ, ಯಾಕೋ ಏಕಾಗ್ರತೆ ಬರ್ತಾ ಇಲ್ಲ ಅಂತ ಅಂದರೆ ನಿಮಗೆ ನೀವು ಹಿಂಗೆ ಅಂದ್ಕೊಳ್ಳೋದಿದೆಯಲ್ಲ, ಚಂಚಲತೆ ಗೆದ್ದು ಬಿಡುತ್ತೆ. Don't worry, ನಿಮ್ಮ ಯಾರಿಗೂ ಚಂಚಲತೆ ಇಲ್ಲ. ಅನಾವಶ್ಯಕವಾಗಿ ಸೋಷಿಯಲ್ ಮೀಡಿಯಾ ಬಳಸುವುದನ್ನು ಬಿಡಿ. ಅದನ್ನು ಬಳಸ್ತಾ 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 ನಿಮ್ಮ ಶಕ್ತಿಯನ್ನೇ ನೀವು ಕಳ್ಕೊಂಡ್ಬಿಡ್ತೀರ. ಯಾರೋ ಸಾಧನೆ ಮಾಡಿರೋರನ್ನು ನೋಡ್ಕೊಂಡು ಕೂತ್ಕೊಳ್ಳೋದಾದರೆ ನೀವು ಸಾಧನೆ ಮಾಡೋದು ಯಾವಾಗ? ನೋಡಿ, ನಾನು ಬೇಡ ಅಂತ ಹೇಳಲ್ಲ, ಬಟ್ ನಿಮ್ಗೆ ಯಾವುದು ಉಪಯೋಗವಾಗುತ್ತೆ, ನಿಮ್ಮ ವೃತ್ತಿಗೆ, ನಿಮ್ಮ ಬದುಕಿಗೆ ಉಪಯೋಗ ಆಗುವುದನ್ನು ನೋಡಿ. ಸುಮ್ಮನೆ ಯಾವುದೋ ಒಂದು ವಿಚಾರವನ್ನು ನೋಡಿಕೊಂಡು ಇಡೀ ದಿನ ಎಲ್ಲ ಕೂತ್ಕೊಳ್ಳೋದ್ರಿಂದ ಸುಮ್ಮನೆ ನಿಮ್ಮ ಮನಸ್ಸನ್ನು ತಿಪ್ಪೆ ಕಸ ಮಾಡ್ಕೊಳ್ತಿರೋ ಹೊರತು ಏನೂ ಪ್ರಯೋಜನ ಇಲ್ಲ. ಓಕೆ, ಮನಸ್ಸಿನ ಏಕಾಗ್ರತೆಗೆ ನೀವು ಮಾಡಬೇಕಾಗಿರ್ತಕ್ಕಂತಹ ಮೊದಲ ವಿಚಾರ ವೈರಾಗ್ಯ ಬರಬೇಕು ಕೆಲವು ವಿಚಾರಗಳ ಬಗ್ಗೆ. ಅದಕ್ಕೆ ಭಗವದ್ಗೀತೆ ಕೂಡ ಅದನ್ನು ತುಂಬ ಸ್ಪಷ್ಟವಾಗಿ ಹೇಳುತ್ತೆ. ಮನಸ್ಸಿನ ಸ್ಥಿರತೆ ಬರಬೇಕಂದ್ರೆ ಎರಡು ವಿಚಾರವನ್ನು ಪಾಲಿಸಬೇಕು ಮನುಷ್ಯ, ವೈರಾಗ್ಯ, ಇನ್ನೊಂದು ಅಭ್ಯಾಸ, ಎರಡೇ. ಅಂಡ್ ಏಕಾಗ್ರತೆಗೆ ಮಾತ್ರ ಅಲ್ಲ, ಈ ಜಗತ್ತಿನ ಯಾವುದೇ ಸಾಧನೆಗಳಾಗಬೇಕು ಅಂದ್ರೆ ಇವೆರಡು ಬೇಕೇ ಬೇಕು, ವೈರಾಗ್ಯ ಮತ್ತು ಅಭ್ಯಾಸ. ವೈರಾಗ್ಯ ಅಂದ್ರೆ ಏನು? ಎಲ್ಲವನ್ನು ಬಿಟ್ಟು ಕಾಡ್ಗೆ ಹೋಗೋದಲ್ಲ, ಎಲ್ಲವನ್ನು ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ಹಂಗೆ ಕೂತ್ಕೊಂಡ್ರೆ ಸತ್ತು ಹೋಗ್ತೀರಾ. ವೈರಾಗ್ಯ ಅಂದರೆ ಕರ್ಮವನ್ನು ತ್ಯಜಿಸೋದು ಅಂತ ಅಲ್ಲ. ನನ್ನ ಬದುಕಿಗೆ ಯಾವುದು ವಿಷ, ನನ್ನ ಬದುಕನ್ನು ಯಾವುದು ಹಾಳು ಮಾಡ್ತಾ ಇದೆ, ನನ್ನ ಈ ಹುಚ್ಚನ ಥರ ಚಂಚಲತೆಗೆ ಯಾವುದು ಕಾರಣ ಆಗುತ್ತಿದೆ, ಅದನ್ನು ದೂರ ಇಡೋದೇ ವೈರಾಗ್ಯ. ನಿಮ್ಮ ಕೈಲಿರೋ ಫೋನು ಕೆಟ್ಟದಾಗಿ ಬಾಂಬ್ ಥರ ನಿಮ್ಮ ಬದುಕನ್ನು ಬ್ಲಾಸ್ಟ್ ಮಾಡಲಿಕ್ಕೆ ತಯಾರಾಗಿದೆ ಅನ್ನೋದಾದರೆ ಅದರಿಂದ ದೂರ ಇರಿ.
ಯಾವುದೋ ಒಂದು ಹೆಣ್ಣಿನ ಮೋಹದ ಜಾಲದಲ್ಲಿ ಸಿಗಾಕೊಂಡು ಮುಂದೆ ಅದು ನನ್ನ ಬದುಕನ್ನು ಹಾಳು ಮಾಡುತ್ತೆ ಎನ್ನುವುದಾದರೆ ಅದರಿಂದ ದೂರ ಇರಿ. ವೈರಾಗ್ಯ ಅಂದರೆ ನಿಮ್ಮ ಚಂಚಲತೆಗೆ ಕಾರಣವಾಗಿರುವ, ನಿಮ್ಮ ಬದುಕಿನ ಸೋಲಿಗೆ ಕಾರಣವಾಗಿರುವ, ನಿಮ್ಮ ಬದುಕಿನ ಈ ದುರಂತಕ್ಕೆ ಕಾರಣವಾಗಿರುವ ಅದರ ಎಲ್ಲವೂ ವಿಚಾರಗಳಿಂದ ದೂರ ಇರುವುದೇ ವೈರಾಗ್ಯ. ಹಿಂಗಿದ್ದಾಗ ಮಾತ್ರ ಮನಸ್ಸಲ್ಲಿ ಏಕಾಗ್ರತೆ ಬರುತ್ತೆ. ನಾನು ಏಕಾಗ್ರತೆ ಬೇಕು ಅನ್ನೋದು ಮತ್ತು ಅದೇ ಎಡವಟ್ಟುಗಳು ಮಾಡ್ತಾ ಹೋಗೋದು, ಈಗ ಹಿಂಗೆ ಏಕಾಗ್ರತೆ ಬರಲ್ಲ. ಒಂದು ವೈರಾಗ್ಯ. ಎರಡನೇದು ಅಭ್ಯಾಸ. ಅಭ್ಯಾಸ ಮಾಡಬೇಕು, ಬೇರೆ ವಿಧಿ ಇಲ್ಲ. ಇವತ್ತು ನಾವಾದರೂ ಅಷ್ಟೇ, ಯಾವುದೋ ಒಂದು ನೀತಿಕತೆಯನ್ನು ನಾವು ಕೇಳಿಕೊಂಡು ತಿಳ್ಕೊಂಡು ಅಥವಾ ನಮಗೆ ಏನೋ ಒಂದು ಹೇಳಬೇಕು ಅನ್ನಿಸ್ತಾ ನೀವು ನಂಬಿ, ನಾನು ಇದಕ್ಕೂ ಮುಂಚೆ ನಾನು ಕೂತಿದ್ದಾಗ ಅದನ್ನು ನಾನು ಹಿಂಗೆ ಹೇಳ್ಬೋದು ಹಂಗೆ ಹೇಳ್ಬೋದು, ನಾನು ಅಭ್ಯಾಸ ಮಾಡ್ತೀನಿ. Practice makes man perfect. ಅಂದರೆ ನಿನ್ನ ಅಭ್ಯಾಸ ನಿನ್ನನ್ನು ಪರ್ಫೆಕ್ಟ್ ಆಗೋ ರೀತಿ, ಒಂದು ಅದ್ಭುತವಾದ ಔಟ್ಪುಟ್ ಬರೋ ರೀತಿ ಮಾಡಲಿಕ್ಕೆ ಸಾಧ್ಯ ಆಗೋದು ಅಭ್ಯಾಸದಿಂದ. ಹಾಗಾಗಿ ಒಳ್ಳೊಳ್ಳೆ ಅಭ್ಯಾಸಗಳನ್ನ ಇಟ್ಕೊಳ್ಳಿ, ಒಳ್ಳೊಳ್ಳೆ ಹವ್ಯಾಸಗಳನ್ನ ಇಟ್ಕೊಳ್ಳಿ, ಮನಸ್ಸು ಸ್ಥಿರ ಚಂಚಲವಾಗುವುದಿಲ್ಲ. ಓಕೆ, ಸೊ ಧ್ಯಾನ ಮಾಡೋದು ಬದುಕಿನ ಒಂದು ಭಾಗವೇ ಆಗಬೇಕು. ಏಕಾಗ್ರತೆಗೆ ಅಂತ ಮಾಡೋದಲ್ಲ, ಬದುಕಿನ ಒಂದು ಭಾಗ. ಧ್ಯಾನ ಬೆಳಗ್ಗೆ ಹೊತ್ತೇ ಮಾಡಿ ಅಂತಲ್ಲ, ಒಂದು 10 ನಿಮಿಷ ಸಮಯ ಸಿಕ್ಕರೂ ಕೂಡ ಸುಮ್ಮನೆ ಕಣ್ಣು ಮುಚ್ಚಿ ನಿಮ್ಮ ಇಷ್ಟ ದೇವರ ಬಗ್ಗೆನೂ ಅಥವಾ ನಿಮಗೊಂದಷ್ಟು ಜ್ಞಾನಗಳು ಗೊತ್ತಿರುತ್ತಲ್ವ, ಮಹಾಭಾರತ, ರಾಮಾಯಣ, ಅಥವಾ ನಮ್ಮಿಂದಲೂ ಒಂದಷ್ಟು ಕಲ್ತಿರ್ತೀರ, ಅದೆಲ್ಲದನ್ನ ಮೆಲುಕು ಹಾಕ್ತಾ ಕೂತ್ಕೊಳ್ಳಿ. ಸುಮ್ಮನೆ ಅವನು ಹಂಗಾದ್ನಂತೆ, ಇವನು ಹಿಂಗಾದ್ನಂತೆ, ಅಯ್ಯೋ ನಾಳೆ ಹಂಗಂತೆ, ನಾಡಿದ್ದು ನಿನ್ನೆ ಹಿಂಗಾಯ್ತಂತೆ ಅಂದರೆ ಇದನ್ನು ಮಾತಾಡ್ತಾ ಮಾತಾಡ್ತಾ ಸುಮ್ಮನೆ ನಮ್ಮ ಮನಸ್ಸನ್ನು ನಾವು ಕಸ ಮಾಡ್ಕೊಳ್ತೀವಿ ಅಷ್ಟೇ. ಓಕೆ, ವೈರಾಗ್ಯ ಅಂದರೆ ಎಲ್ಲವನ್ನ ತ್ಯಜಿಸೋದಲ್ಲ, ನಿನ್ನ ಬದುಕನ್ನು ಹಾಳು ಮಾಡುವ ಕೆಲವು ವಿಚಾರಗಳನ್ನು ತ್ಯಜಿಸೋದು. ಅಭ್ಯಾಸವನ್ನು ಮಾಡ್ತಾ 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 ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸುವುದನ್ನು ಕಲೀರಿ. ಈಗ ಮನೆಯಲ್ಲಿ ತುಂಬ ಜನ ಹೆಣ್ಮಕ್ಳು ಮಾಡ್ತಾರೆ, ಈ ಕಡೆ ಸೀರಿಯಲ್ ಓಡ್ತಾ ಇರುತ್ತೆ, ಈ ಕಡೆ ಅಡುಗೆ ಮಾಡ್ತಿರ್ತಾರೆ, ತರಕಾರಿ ಕುಯ್ತಾ ಇರ್ತಾರೆ, ಸೀರಿಯಲ್ ಕೇಳಿಸ್ಕೊಂಡು TV ನೋಡ್ತಾನೆ, ಮಿಕ್ಸಿಲಿ ಏನೋ ಅರಿತಾನೆ, ತರಕಾರಿಲಿ ಏನೋ ಅಂದರೆ ಎಲ್ಲವನ್ನೂ ಒಟ್ಟಿಗೆ ಮಾಡ್ತಾ ಯಾವುದನ್ನು ನೆಟ್ಟಗೆ ಮಾಡಲ್ಲ ತುಂಬ ಜನ. ಹಿಂಗೆ ಮಾಡ್ತಾ ಹೋದರೆ ಏನಾಗ್ಬಿಡುತ್ತೆ, ಮನಸ್ಸನ್ನು ಬೇರೆ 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 ಕಡೆ ಕೊಟ್ಟಾಗ ಎಲ್ಲ ಕೆಲಸಗಳು ಅಷ್ಟು ಎಫೆಕ್ಟಿವ್ ಆಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಬ್ರು ಇರ್ತಾರೆ ಹತ್ತತ್ತು ಕೆಲಸವನ್ನು ಒಟ್ಟಿಗೆ ಮಾಡ್ತಾರೆ, ಕೆಲವೊಬ್ರು ನೂರು ನೂರು ಕೆಲಸವನ್ನು ಒಟ್ಟಿಗೆ ಮಾಡೋರಂತ ಅವಾಗಿನ ಕಾಲದಲ್ಲಿ.
ಬಟ್ ಇವತ್ತಿಗೆ ಹಂಗೆ ಬೇಡ, ಆ ದಾರಿ ಬೇಡ ನನ್ನ ಪ್ರಕಾರ. ಒಂದು ಕೆಲಸ ತಗೊಳ್ಳಿ, ಅದನ್ನು ಶಿರಸಾವಹಿಸಿ ಪ್ರಾಮಾಣಿಕತೆಯಿಂದ ಶ್ರದ್ಧೆಯಿಂದ ಮಾಡಿ, ಯಾಕೆ ಗೆಲ್ಲಿಕ್ಕಾಗಲ್ಲ, ಗೆಲ್ಲಬಹುದು. ಬಟ್ ಒಂದು ನನಗೆ ಚಂಚಲತೆ ಇದೆ, ಅಯ್ಯೋ ನಾನು ಹಾಳಾದೆ, ಅಯ್ಯೋ ನನ್ನ ಬದುಕು ಹಾಳಾಯಿತು, ಅಯ್ಯೋ ನನಗೆ ಒಳ್ಳೆ ಕೆಲಸ ಇಲ್ಲ ಅಂದರೆ ನಿಮ್ಮ ಮೈನಸ್ಗಳನ್ನು ಪದೇ ಪದೇ ಹೇಳ್ಕೊಂಡು ನಿಮ್ಮನ್ನು ನೀವು ಡಿಮೋಟಿವೇಟ್ ಮಾಡಿಕೊಳ್ಬೇಡಪ್ಪ. ಮನಸ್ಸಿನ ಸ್ಥಿರತೆ ಎನ್ನುವಂಥದ್ದು ಮನುಷ್ಯನಿಗೆ ಭಗವಂತ ಅಲ್ಲ, ಆ ಮನುಷ್ಯ ಮನುಷ್ಯನಿಗೆ ಕೊಟ್ಟುಕೊಳ್ಳುವ ಒಂದು ದೊಡ್ಡ ವರ ಅದು. ಗಾಡ್ ಬ್ಲೆಸ್ you, ಒಳ್ಳೆಯದಾಗಲಿ.